Hi friends, welcome to Muddumari channel. ನಾನು ಸುಮಾರುಣ್. ಗರುಡ ಪುರಾಣ ಕಥೆಗಳ ರೂಪದಲ್ಲಿ ಅಧ್ಯಾಯ ಒಂಬತ್ತು, ಮರಣ ಸಮಯದ ವಿಧಿ ನಿಯಮಗಳು. ಭಗವಾನ್ ಮಹಾವಿಷ್ಣುವು ಕಥೆಯನ್ನು ಮುಂದುವರಿಸುತ್ತಾ ಪಕ್ಷಿರಾಜ ಗರುಡನಿಗೆ ಈ ರೀತಿ ಹೇಳುತ್ತಾನೆ. ಅಯ್ಯ ಗರುಡನೇ, ಪ್ರಪಂಚದಲ್ಲಿ ಹುಟ್ಟಿದ ಪ್ರತಿಯೊಬ್ಬ ಮನುಷ್ಯನಿಗೂ ಸಾವು ಎಂಬುದು ನಿಶ್ಚಿತ. ಜಾತಸ್ಯ ಮರಣಂ ಧ್ರುವಂ ಎಂದಿದ್ದಾರೆ. ಕೆಲವರು ಚಿರಾಯುಗಳು, ಕೆಲವರು ಅಲ್ಪಾಯುಗಳು, ಕೆಲವರು ರೋಗಗಳಿಂದ ನರಳಿ ಸಾಯುತ್ತಾರೆ, ಕೆಲವರು ವೃದ್ಧಾಪ್ಯವಾಗಿ ತೀರಿಕೊಳ್ಳುತ್ತಾರೆ. ಎಷ್ಟೇ ಪುಣ್ಯವಂತರಿರಲಿ, ಪಾಪಿಗಳಿರಲಿ, ಸಾವು ಖಂಡಿತ. ಮಾನವ ಸಾವಿನಿಂದ ತಪ್ಪಿಸಿಕೊಳ್ಳುವುದಂತೂ ಸಾಧ್ಯವಿಲ್ಲ. ಸಾವು ಮಿತ್ರನಂತೆ. ಮಾನವನು ಒಂದಲ್ಲ ಒಂದು ದಿನ ದೇಹತ್ಯಾಗ ಮಾಡುತ್ತಾನೆಂದು ತಿಳಿದಿರುವಾಗ ಮಾನವ ತನ್ನ ಕೈಲಾದ ದಾನ ಧರ್ಮಗಳನ್ನು ಮಾಡಬೇಕೆಂದು ಈ ಮೊದಲು ತಿಳಿಸಿದೆನು. ಮಾನವ ದೇಹವನ್ನು ಬಿಟ್ಟು ಹೋಗುವಾಗ ಅವನ ಸತಿಸುತರು, ಬಂಧುಗಳು ಮಾಡಬೇಕಾದ ವಿಧಿಗಳಿವೆ. ಅವನ್ನು ಹೇಳುತ್ತೇನೆ ಕೇಳು. ಮನುಷ್ಯ ತಾನು ಮಾಡಿದ ಕರ್ಮಫಲಕ್ಕನುಸಾರವಾಗಿ ಎಷ್ಟು ಕಾಲವಿರಬೇಕೋ ಇದ್ದು ಬಳಿಕ ದೇಹವನ್ನು ಬಿಟ್ಟ ಕೂಡಲೇ ಬಂಧುಗಳು ತುಳಸಿ ಗಿಡದ ಎದುರಿಗೆ ಒಂದು ಮಂಡಲವನ್ನು ಮಾಡಬೇಕು. ಮಂಡಲ ಮಾಡಲು ಹಸುವಿನ ಸಗಣಿಯನ್ನು ಬಳಸಬೇಕು. ಮಂಡಲದಲ್ಲಿ ಎಳ್ಳು ಹರಡಿ ದರ್ಭೆ ಇರಿಸಬೇಕು. ಒಂದು ಶುಚಿಯಾದ ಆಸನ ಮಾಡಿ ಅದರ ಮೇಲೆ ವಿಷ್ಣುರೂಪಿ ಸಾಲಿಗ್ರಾಮ ಶಿಲೆಯನ್ನು ಇರಿಸಬೇಕು. ಸಾಲಿಗ್ರಾಮದಲ್ಲಿ ಪರಮಾತ್ಮನು ನೆಲೆಸಿರುತ್ತಾನೆಯಾಗಿ ಅಲ್ಲಿ ಪಾಪ ಭಯಗಳು ಇರುವುದಿಲ್ಲ. ಜೀವನು ಮುಕ್ತನಾಗುವುದು ನಿಶ್ಚಿತ. ತುಳಸಿ ಗಿಡದ ನೆರಳಿನಲ್ಲಿ ತೀರಿಕೊಂಡವನಿಗೆ ಅಪರೂಪದ ದಾನಗಳನ್ನು ಮಾಡಿದವನಿಗೂ ಸಿಗದ ಮುಕ್ತಿಯು ಸಿಗುತ್ತದೆ. ಪ್ರತಿಯೊಂದು ಮನೆಯಲ್ಲೂ ತುಳಸಿ ಗಿಡವಿರಬೇಕು. ಆಗ ಅದು ಕ್ಷೇತ್ರವೆನಿಸಿಕೊಳ್ಳುತ್ತದೆ. ತುಳಸಿ ಸೌಭಾಗ್ಯದಾಯಿನಿ. ಹೆಂಗಸರು ತಾವು ಸುಮಂಗಲಿಯಾಗಿರಬೇಕೆಂದು ತುಳಸಿಯನ್ನು ನಿತ್ಯ ಪೂಜಿಸಿ ಪ್ರಾರ್ಥಿಸುವರು. ತುಳಸಿ ಇರುವಲ್ಲಿ ಯಮದೂತರು ಬರಲು ಹಿಂಜರಿಯುತ್ತಾರೆ. ತುಳಸಿಯ ದಳದೊಡನೆ ಪ್ರಾಣ ಬಿಟ್ಟವನು ಎಷ್ಟೇ ಪಾಪಗಳನ್ನು ಮಾಡಿದ್ದರೂ ಅವನನ್ನು ನೋಡಲು ಯಮನಿಗೂ ಹೆದರಿಕೆಯಾಗುತ್ತದೆ. ತುಳಸಿ ಇರುವಲ್ಲಿ ವಿಷ್ಣುವು ನೆಲೆಸಿರುತ್ತಾನೆ. ತುಳಸಿ ದಳವನ್ನು ಬಾಯಲ್ಲಿಟ್ಟುಕೊಂಡು ಎಳ್ಳು ದರ್ಭೆಗಳ ಪೀಠದ ಮೇಲೆ ಕುಳಿತು ಸಾಯುವವರು ಪುತ್ರನಿಲ್ಲದಿದ್ದರೂ ಸದ್ಗತಿ ಹೊಂದಿ ವೈಕುಂಠವನ್ನು ಸೇರುತ್ತಾರೆ. ಎಳ್ಳು, ದರ್ಭೆ ಹಾಗೂ ತುಳಸಿ ದಳ ಇವು ಮೂರು ಪವಿತ್ರವಾದ ವಸ್ತುಗಳು. ಪಾಪಿಯಾದವನು ನರಕಭಾಜನನಾಗುವಲ್ಲಿ ಇವು ಮೂರು ಪವಿತ್ರ ವಸ್ತುಗಳ ಸನಿಹವಿದ್ದಲ್ಲಿ ಸದ್ಗತಿ ಪಡೆಯುತ್ತಾನೆ. ಗರುಡನೆ, ಎಳ್ಳು ನನ್ನ ಬೆವರಿನಿಂದ ಹುಟ್ಟಿದ ಪವಿತ್ರವಾದ ವಸ್ತು. ಇದು ಇರುವಲ್ಲಿ ದೈತ್ಯರು ಪಿಶಾಚಿಗಳು ಸುಳಿಯುವುದಿಲ್ಲ. ದರ್ಭೆಯು ನನ್ನ ರೋಮಗಳಿಂದ ಹುಟ್ಟಿ ಬಂದಿದ್ದು. ದರ್ಭೆಯಲ್ಲಿ ನನ್ನ ವಿಭೂತಿ ಸತ್ವವಿದ್ದು ಅದನ್ನು ಮುಟ್ಟಿದ ಮಾತ್ರದಿಂದಲೇ ಸಾಯುವ ಸ್ಥಿತಿಯಲ್ಲಿರುವ ಮನುಷ್ಯ ಸ್ವರ್ಗವನ್ನು ಸೇರುತ್ತಾನೆ. ದರ್ಭೆಯಲ್ಲಿ ಬ್ರಹ್ಮನು ಮೂಲದಲ್ಲಿ, ವಿಷ್ಣುವು ಮಧ್ಯದಲ್ಲಿ, ಅಗ್ರ ಅಂದರೆ ತುದಿಯಲ್ಲಿ ಶಂಕರನು ನೆಲೆಸಿರುತ್ತಾರೆ. ದರ್ಭೆಗೆ ಪವಿತ್ರ ಎಂದು ಹೇಳುವರು. ದರ್ಭೆಯಂತೆ ಅಗ್ನಿಮಂತ್ರ, ಬ್ರಾಹ್ಮಣ, ಆಕಳು, ತುಳಸಿ ಇವು ಪವಿತ್ರವಾಗಿದ್ದು ಶುಭ ಕಾರ್ಯಗಳಲ್ಲಿ ಮೇಲಿಂದ ಮೇಲೆ ಇವನ್ನು ಉಪಯೋಗಿಸಿದರೂ ಅವು ಪವಿತ್ರವಾಗಿಯೇ ಇರುತ್ತವೆ. ಆದರೆ ಪಿಂಡದಲ್ಲಿ ದರ್ಭೆ, ಪ್ರೇತ ಭೋಜನದಲ್ಲಿ ಬ್ರಾಹ್ಮಣ, ಅಗ್ನಿಮಂತ್ರ, ಹಸು ಮತ್ತು ತುಳಸಿ ಇವು ಕೆಟ್ಟ ಮನುಷ್ಯನಲ್ಲೂ ಅಗ್ನಿಯ ಚಿತೆಯಲ್ಲೂ ದೂಷಣೆಗೊಳಗಾಗುತ್ತದೆ. ಮನುಷ್ಯ ಅಂದರೆ ಜೀವ. ಇವನು ಮರಣೋನ್ಮುಖನಾದಾಗ ಬೇರೆ ಯಾವ ಪೀಠದ ಮೇಲೂ ಮಲಗಿಸದೆ ಹಸುವಿನ ಸಗಣಿಯಿಂದ ನೆಲ ಸಾರಿಸಿ ಶುದ್ಧ ಮಾಡಿ ದರ್ಭೆಗಳನ್ನು ಹರಡಿ ಅದರ ಮೇಲೆ ಮಲಗಿಸಬೇಕು. ಅಂದರೆ ಸಾರಿಸಿದ ನೆಲದ ಮೇಲೆಯೇ ಮಲಗಿಸಬೇಕು. ಅಲ್ಲಿ ರಚಿತವಾದ ಮಂಡಲದಲ್ಲಿ ಅಂದರೆ ಆ ನೆಲದಲ್ಲಿ ಸಕಲ ದೇವತೆಗಳೊಡನೆ ಬ್ರಹ್ಮ, ವಿಷ್ಣು, ಮಹೇಶ್ವರರು ನೆಲೆಯಾಗಿರುತ್ತಾರೆ. ಅದೇ ಬೇರೆ ಪೀಠೋಪಕರಣಗಳಲ್ಲಿ ಭೂತ ಪ್ರೇತಗಳು, ಯಮದೂತರು ಆಸರೆ ಪಡೆದಿರುತ್ತಾರೆ. ಸಾರಿಸದೇ ಇರುವ ನೆಲದಲ್ಲಿ ಬ್ರಾಹ್ಮಣ ಭೋಜನ, ದೇವತಾ ಪೂಜೆ ಹಾಗೂ ಶ್ರಾದ್ದ ಇವುಗಳನ್ನು ಮಾಡಬಾರದು. ಮರಣೋನ್ಮುಖನಾದವನನ್ನು ಮಂಡಲ ರಚಿಸದ ನೆಲದ ಮೇಲೆ ಮಲಗಿಸಬಾರದು. ನೆಲವನ್ನು ಸಾರಿಸಿ ಶುದ್ಧಗೊಳಿಸಿ ಪವಿತ್ರವಾದ ಮಂಡಲ ಮಾಡಿ ಅಲ್ಲಿ ಮಲಗಿಸಿ ತುಟಿಗಳ ಮೇಲೆ ರತ್ನ ಹಾಗೂ ಚಿನ್ನವನ್ನಿರಿಸಿ ಹರಿಪಾದೋದಕ ಸ್ವರೂಪದ ಸಾಲಿಗ್ರಾಮದ ನೀರನ್ನು ಸಾಯುವವನ ಬಾಯಲ್ಲಿ ಬಿಡಬೇಕು. ಒಂದು ಹನಿ ಸಾಲಿಗ್ರಾಮ ಶಿಲೆ ನೀರನ್ನಾದರೂ ಕುಡಿದು ಪ್ರಾಣ ಬಿಡುವ ಮನುಷ್ಯನು ತನ್ನೆಲ್ಲ ಪಾಪಗಳಿಂದ ಮುಕ್ತನಾಗಿ ವಿಷ್ಣು ಸಾನ್ನಿಧ್ಯವನ್ನು ಪಡೆಯುತ್ತಾನೆ. ಬಳಿಕ ಮಹಾಪಾಪನಾಶಿನಿಯು ಪುಣ್ಯಪ್ರದಳೂ ಆದ ಗಂಗೆಯ ನೀರನ್ನು ಅಂದರೆ ಗಂಗೋದಕವನ್ನು ಬಾಯಲ್ಲಿ ಬಿಡಬೇಕು. ಗಂಗೆಯ ನೀರು ಸೇವಿಸುವುದರಿಂದ ಒಂದು ಸಾವಿರ ಚಾಂದ್ರಾಯಣ ವ್ರತ ಕೈಗೊಂಡು ಶುದ್ಧನಾದವನು ಹಾಗೂ ಗಂಗಾಜಲ ಸೇವಿಸಿದವನು ಸಮನಾಗುವರು. ಗಂಗೆ ಪವಿತ್ರ ತೀರ್ಥ. ಪ್ರತಿಯೊಬ್ಬ ಮಾನವನು ತನ್ನ ಜೀವಿತ ಕಾಲದಲ್ಲಿ ಒಮ್ಮೆಯಾದರೂ ಗಂಗಾ ಸ್ನಾನ ಮಾಡಲು ಆಶಿಸುತ್ತಾನೆ. ಮರಣೋನ್ಮುಖನಾದವನ ಬಾಯಲ್ಲಿ ಗಂಗಾಜಲವನ್ನು ಹಾಕುವುದರಿಂದ ಅವನು ಮಾಡಿದ ಪಾಪಗಳೆಲ್ಲವೂ ಸುಟ್ಟು ಭಸ್ಮವಾಗುವುದು. ಅಂಥವನು ಜನನ ಮರಣಗಳೆಂಬ ಚಕ್ರದಿಂದ ಬಿಡುಗಡೆ ಹೊಂದಿ ಮಹಾವಿಷ್ಣುವಿನ ಸನ್ನಿಧಿಗೆ ಬರುತ್ತಾನೆ. ಗಂಗಾಜಲವು ತನ್ನಲ್ಲಿ ಮಿಂದ ಲಕ್ಷಾಂತರ ಪಾಪಿಗಳನ್ನು ಪವಿತ್ರಗೊಳಿಸುತ್ತದೆ. ಗಂಗೆಯ ದರ್ಶನವಾದರೆ ಸಾಕು, ಪಾಪಿಯಾದವನು ಪರಿಶುದ್ಧನಾಗುತ್ತಾನೆ. ಗಂಗಾಜಲದ ಸ್ಪರ್ಶ, ಗಂಗಾಜಲ ಪಾನ ಮತ್ತು ಗಂಗೆಯ ಜಪ ಇವುಗಳಿಂದ ಮನುಷ್ಯನು ಪವಿತ್ರನಾಗುತ್ತಾನೆ. ಸಾಯುವಾಗ ಗಂಗೆಯ ನಾಮಸ್ಮರಣೆ ಮಾಡಿದರೂ ಸಾಕು, ಅವನು ಸದ್ಗತಿ ಹೊಂದಿ ವಿಷ್ಣುಲೋಕವನ್ನು ಸೇರುತ್ತಾನೆ. ಗಂಗೆಯ ಧ್ಯಾನ, ಗಂಗೆಯ ಸ್ಮರಣೆ, ಗಂಗಾಪಾನ ಇವೆಲ್ಲವನ್ನು ಮಾಡಿ ಆಕೆಗೆ ನಮಸ್ಕರಿಸಿ ಮುಕ್ತಿದಾಯಕವಾದ ಭಗ ಭಾಗವತವನ್ನು ಕೇಳಬೇಕು. ಗರುಡನೆ, ಭಾಗವತವೆಂದರೆ ನಾನು ಎತ್ತಿದ ಅವತಾರಗಳ ಕಥೆಯಾಗಿದೆ. ಮರಣ ಸಮಯದಲ್ಲಿ ಮರಣೋನ್ಮುಖನಾದವನು ಭಾಗವತದ ಒಂದು ಶ್ಲೋಕವನ್ನು, ಅರ್ಧ ಶ್ಲೋಕವನ್ನು, ಕಡೆಗೆ ಒಂದು ಶ್ಲೋಕದ ಕಾಲು ಭಾಗವನ್ನು ಪಠಿಸಿದ್ದಲ್ಲಿ ಬ್ರಹ್ಮಲೋಕವನ್ನು ಪಡೆದು ಅಲ್ಲಿಯೇ ವಾಸಿಸುವನು. ಅವನಿಗೆ ಪುನರ್ಜನ್ಮವಿರುವುದಿಲ್ಲ. ಅವನಾದರೂ ಪ್ರಾಣ ಹೋಗುವಾಗ ನಿರಾಹಾರಿಯಾಗಿರಬೇಕು. ಇನ್ನೂ ಕೇಳು, ಸನ್ಯಾಸವೆಂಬುದು ಸರ್ವಸಂಗ ಪರಿತ್ಯಾಗ.
ಪರಮಾತ್ಮನ ಚಿಂತನೆಯಲ್ಲಿರುತ್ತ ಸನಾತನ ಧರ್ಮವನ್ನು ಪಾಲಿಸುತ್ತ ಬರಲು ಇರುವ ಅವಕಾಶ. ವಿರಕ್ತನಾಗಿ ದೈವ ಚಿಂತನೆಯಲ್ಲಿರಲು ಒಂದು ವ್ಯವಸ್ಥೆ. ಒಂದು ವೇಳೆ ವೈರಾಗ್ಯ ಮನಸ್ಸುಳ್ಳ ಮರಣೋನ್ಮುಖನಿಗೆ ಅವನ ಪ್ರಾಣವು ಇನ್ನೇನು ಹೋಗಲಿದೆ ಎನ್ನುವಾಗಲೂ ಸಹ ಸನ್ಯಾಸ ಕೊಡಬಹುದು. ಸಾಯುವಾಗ ಆತನು ನಾನು ಸನ್ಯಾಸ ಸ್ವೀಕರಿಸಿದ್ದೇನೆ ಎಂದು ಹೇಳಿದಲ್ಲಿ ಅವನಿಗೆ ವಿಷ್ಣುಲೋಕ ಪ್ರಾಪ್ತವಾಗಿ ಪುನರ್ಜನ್ಮವೇ ಇರುವುದಿಲ್ಲ. ಗರುಡನೇ, ಇವೆಲ್ಲ ಮರಣಕಾಲದ ವಿಧಿಗಳು. ವಿಧಿವತ್ತಾಗಿ ಧಾರ್ಮಿಕ ಕ್ರಿಯೆಗಳನ್ನು ಮಾಡಲು ಜೀವಿಯ ಪ್ರಾಣವು ಊರ್ಧ್ವ ಮಾರ್ಗವಾಗಿ ಬ್ರಹ್ಮರಂಧ್ರದಿಂದ ಯಾವ ಕಷ್ಟವೂ ಇರದೆ ಸುಖವಾಗಿ ದೇಹದಿಂದ ಹೊರಗೆ ಬರುತ್ತದೆ. ಪ್ರಾಣ ಹೋಗುವಾಗ ಕಷ್ಟವಾಗುವುದಿಲ್ಲ. ಉತ್ತಮ ರೀತಿಯಲ್ಲಿ ಪ್ರಾಣ ಹೋಗುವುದು ಒಂದು ಪುಣ್ಯ. ಪ್ರಾಣವು ಬಾಯಿ, ಕಣ್ಣು, ಮೂಗಿನ ಹೊಳ್ಳೆಗಳು, ಕಿವಿಗಳು ಈ ಏಳು ದ್ವಾರಗಳಿಂದ ಮಾತ್ರ ಹೊರಹೋಗುತ್ತದೆ. ಅಪಾನದ ಕೂಡ ಸೇರಿಕೊಂಡ ಪ್ರಾಣವು ವಾಯುವಿನಿಂದ ಬಿಡುಗಡೆಯಾದ ಕೂಡಲೇ ಜಡದೇಹದಿಂದ ಹೊರಬರುತ್ತದೆ. ಪ್ರಾಣ ಹೊರಬಂದ ಕೂಡಲೇ ದೇಹವು ಕಟ್ಟಿಗೆಯಾಗಿ ಆಧಾರ ತಪ್ಪಿದ ವೃಕ್ಷದಂತೆ ಉರುಳಿ ಬೀಳುತ್ತದೆ. ಜಡವಾದ ದೇಹವನ್ನು ಕೆಲವರು ಮುಟ್ಟಲು ಅಸಹ್ಯ ಪಡುತ್ತಾರೆ. ಅದರಲ್ಲಿ ಚೇತನವಿರುವುದಿಲ್ಲ. ಶರೀರ ದುರ್ಗಂಧಮಯವಾಗಿರುತ್ತದೆ. ಮನುಷ್ಯನ ದೇಹವು ಕ್ರಿಮಿ, ಮಲ, ಭಸ್ಮ ಈ ಮೂರು ರೂಪಗಳಲ್ಲಿ ವ್ಯವಸ್ಥೆಯಾಗಿದ್ದು ಅದಕ್ಕೆ ವಿಪರೀತ ಪೋಷಣೆ ಮಾಡಿ ಮನುಷ್ಯ ಅದನ್ನು ಸುಗಂಧಮಯವಾಗಿಸುತ್ತಾನೆ. ಅದೇ ಶವವಾದ ಬಳಿಕ ಅದನ್ನು ಕಂಡು ಇತರರಿಗೆ ಅಸಹ್ಯವಾಗುತ್ತದೆ. ಮನುಷ್ಯನು ತನ್ನ ದೇಹದ ಮೇಲೆ ಅಪಾರ ಅಭಿಮಾನವಿಟ್ಟಿರುತ್ತಾನೆ, ಸಿಂಗರಿಸುತ್ತಾನೆ, ಬಲವಾದ ಕಾಯವನ್ನಾಗಿಸುತ್ತಾನೆ. ಆದರೆ ಈ ಅಭಿಮಾನ ಎಷ್ಟು ದಿನದ್ದು? ಯೌವನ ಕಳೆದು ಮುಪ್ಪಿಡರಿದಾಗ ಸುಕ್ಕು ಸುಕ್ಕಾದ ದೇಹ ಕಂಡು ತಾನೇ ಅಸಹ್ಯ ಪಡುವುದುಂಟು. ದೇಹವು ಪಂಚಭೂತಗಳಲ್ಲಿ ಲೀನವಾಗಿ ಹೋದಾಗ ಕೇಳುವವರಾರು? ಪೃಥ್ವಿ, ನೀರು, ಅಗ್ನಿ, ವಾಯು, ಆಕಾಶ ಈ ಪಂಚಭೂತಗಳಲ್ಲಿ ಒಂದಾಗಿ ಹೋಗುವುದು. ಆದರೆ ದೇಹದಲ್ಲಿರುವ ಆತ್ಮ ಅವಿನಾಶಿ, ಸರ್ವವ್ಯಾಪಿ. ಭೌತಿಕವಾಗಿ ಮನುಷ್ಯ ಕಣ್ಮರೆಯಾಗುತ್ತಾನಷ್ಟೇ. ಆತ್ಮವೆಂಬುದು ಒಬ್ಬನು ತನ್ನ ಬಟ್ಟೆ ಕಳಚಿ ಹೊಸ ಬಟ್ಟೆ ಧರಿಸಿದಂತೆ ಭಗ ಭಗವನ್ನಿಯಮಾಕದಂತೆ ಮತ್ತೊಂದು ಶರೀರದ ಆಸರೆ ಪಡೆಯುತ್ತದೆ. ತನ್ನ ಕರ್ಮಗಳಿಗನುಸಾರವಾಗಿ ಹೊಸ ದೇಹದಲ್ಲಿ ಆತ್ಮ ನೆಲೆಸುತ್ತಾನೆ. ಬದುಕಿದ್ದಾಗ ಆತ ರಾಗದ್ವೇಷಗಳಿಗೆ ಬಲಿಯಾಗಿ ಮೋಹವಶನಾಗಿ ಈ ನನ್ನ ಸುತ್ತಲಿನ ಜಗತ್ತೆಲ್ಲ ನನ್ನದು, ನಾನು ಸಂಪಾದಿಸಿರುವುದೆಲ್ಲ ನನ್ನ ಬಳಿಯೇ ಇರುತ್ತದೆ, ಇವೆಲ್ಲಕ್ಕೂ ನಾನೇ ಒಡೆಯ, ಹೆಂಡತಿ ಮಕ್ಕಳೆಲ್ಲ ನನ್ನ ಆಸ್ತಿ ಎಂದೆಲ್ಲ ಬಡಬಡಿಸುತ್ತಾನೆ. ಪ್ರಾಣ ಹೋದಾಗ ಅವನೆಲ್ಲೋ ಅವನ ಸ್ವತ್ತುಗಳೆಲ್ಲೋ ಎನ್ನುವಂತಾಗಿ ಬಿಡುತ್ತದೆ. ಪುಣ್ಯವಂತನಾದರೆ ಪ್ರಾಣ ಹೋದಾಗ ವಿಮಾನದಲ್ಲಿ ಬಂದ ದೇವದೂತರು ಅವನನ್ನು ವಿಮಾನದಲ್ಲಿ ಕೂರಿಸಿಕೊಂಡು ಸ್ವರ್ಗಕ್ಕೆ ಕರೆದೊಯ್ಯುತ್ತಾರೆ. ತಾನು ಮಾಡಿದ ದಾನ ಧರ್ಮಾದಿಗಳ ಪ್ರಭಾವದಿಂದ ಮನುಷ್ಯ ದಿವ್ಯ ದೇಹಧಾರಿಯಾಗಿ ಶುಭ್ರವಾದ ವಸ್ತ್ರವನ್ನುಟ್ಟು ಸಾಲಂಕೃತನಾಗಿ ಸ್ವರ್ಗವನ್ನು ಪ್ರವೇಶಿಸಿ ಅಲ್ಲಿ ದೇವತೆಗಳಿಂದ ಗೌರವಕ್ಕೆ ಪಾತ್ರನಾಗುತ್ತಾನೆ. ಪಾಪಿಗಳಾದವರು ಯಮಮಾರ್ಗದಲ್ಲಿ ಸಾಗಿ ನರಕಭಾಜನರಾಗುತ್ತಾರೆ. ಗರುಡನೇ, ಮಾನವ ಜನ್ಮ ಶ್ರೇಷ್ಠವಾದದ್ದು, ಇದ್ದುದರಲ್ಲಿ ಪುಣ್ಯ ಸಂಪಾದಿಸಬೇಕು ಎಂದು ಮಹಾವಿಷ್ಣುವು ಗರುಡನಿಗೆ ಹೇಳಿದನು ಎಂಬಲ್ಲಿಗೆ ಗರುಡ ಪುರಾಣದ ಒಂಬತ್ತನೇ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ನನ್ನ ಕತೆಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.